ದೇಶ್ ಬಚಾವೋ ಆಂದೋಲನ್ ಜನ್ ಜಾಗೃತಿ ಅಭಿಯಾನ್. ವಿಷಯ: ಜಾತಿಗಳನ್ನು ಬಿಟ್ಟು ಕೆಟಗರಿಗಳ ಪ್ರಕಾರ ಜಾತಿ ಗಣತಿ ನಿರ್ಣಯ ನಿರ್ಣಯಿಸಲು ಆದೇಶಿಸಲು ವಿನಂತಿ. ಭಾರತ ದೇಶದ ಸಂವಿಧಾನದ ನಿಯಮಗಳ ಪ್ರಕಾರ ನಡೆದುಕೊಳ್ಳುವ ನಿರ್ಣಯವಿದ್ದರೂ ಭಾರತ ದೇಶದಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ದೇಶದ ಜನರು ಜನರ ಏಕತೆ ಏಕತೆಯ ಜೀವನವನ್ನು ನಡೆಸುವುದು ಸಹಿಸಲಾರದ ನಾಲಾಯಕರು, ಅವರ ಅಂಧಭಕ್ತರು ಹಾಗೂ ಮನುವಾದಿಗಳು, ಬ್ರಾಹ್ಮಣವಾದಿಗಳು ಶೂದ್ರರಲ್ಲಿ ಬರುವ S C, S T, O B ಸಿಗಳಲ್ಲಿ ಬರುವ ಕೆಟಗರಿಗಳಲ್ಲಿ ಬರುವ ಜಾತಿಗಳನ್ನು ತಮ್ಮ ತಮ್ಮ ಒಳಪ ಪಂಗಡಗಳನ್ನು ಹೇಳುತ್ತಾ ಅವರವರ ಜಾತಿಗಳಲ್ಲಿ ಒಂದುಗೂಡಬಾರದು ಎನ್ನುವ ಹುನ್ನಾರಗಳನ್ನು ಮಾಡುತ್ತಿದ್ದಾರೆ. ಆದರೆ ವಿಚಾರವಾದಿಗಳಾದ ತಾವು ಜನ ಸಮೂಹವನ್ನು ಉದ್ದೇಶಿಸಿ ಪತ್ರಿಕಾ ಹೇಳಿಕೆ ನೀಡುವುದರೊಂದಿಗೆ ಈ ರೀತಿಯ ಆದೇಶವನ್ನು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ಎಸ್ ಸಿ ಕೆಟಗರಿಯಲ್ಲಿ ಬರುವ ಎಲ್ಲ ಜಾತಿಗಳು ಎಸ್ ಸಿ ಕೆಟಗರಿ ಎಂದು ಮಾತ್ರ ಬರೆಯಿಸಬೇಕು ಹಾಗೂ ಎಸ್ ಟಿ ಕೆಟಗರಿಯಲ್ಲಿ ಬರುವ ಎಲ್ಲ ಒಳಪಂಗಡಗಳು ಎಸ್ ಟಿ ಕೆಟಗರಿ ಎಂದು ಬರೆಯಿಸಬೇಕು ಹಾಗೂ ಒ ಬಿ ಸಿ ಕೆಟಗರಿಯಲ್ಲಿ ಬರುವ ಎಲ್ಲ ಜಾತಿಗಳು ಒಳಪಂಗಡಗಳು ಬಿಟ್ಟು ಒ ಬಿ ಸಿ ಕೆಟಗರಿ ಎಂದು ಬರೆಯಿಸಬೇಕು ಹಾಗೂ ಧರ್ಮದ ಕಾಲಂಗಳಲ್ಲಿ ಮೂಲ ನಿವಾಸಿ ಧರ್ಮ, ಭಾರತೀಯ ಧರ್ಮ ಎಂದು ಬರೆಯಿಸಬೇಕು. ಕರ್ನಾಟಕ ರಾಜ್ಯದಲ್ಲಿ ಘೋಷಣೆ ಮಾಡಬೇಕು. ಈ ವಿಷಯ ಹೊಸ ಕ್ರಾಂತಿ ಕರ್ನಾಟಕ ರಾಜ್ಯದಿಂದ ಶುರುವಾಗಲಿ ಎಂದು ನಾವು ದೇಶ ಕಟ್ಟೋಣ, ಭಾರತ ದೇಶ ನಮ್ಮದು, ಭಾರತೀಯರು ನಾವು ಎಂದು ಹೇಳಿಕೊಳ್ಳೋಣ ಎಂದು ಆದೇಶಿಸಬೇಕು ಎಂದು ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ವಿನಂತಿಸುತ್ತೇವೆ. ಜೈ ಭೀಮ್, ಜೈ ಭಾರತ್.